ಬ್ರೋ, ನೀನು ಹುಡುಗಿರ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಮಾಡೋ ಪ್ರತಿಯೊಂದು ಕೆಲಸ, ನೀವು ಡ್ರೆಸ್ ಮಾಡ್ಕೊಳ್ಳೋ ರೀತಿ, ಮಾತಾಡೋ ರೀತಿ, ಮೆಸೇಜ್ ಮಾಡೋ ರೀತಿ, ಯಾವಾಗಲೂ ಸೆಕೆಂಡ್ ಗೆಸ್ಸಿಂಗ್ ಮಾಡ್ತಾ, ಈ ಸಲನಾದರೂ ನಾನು ಅನ್ಕೊಂಡಿರೋ ರೀತಿ ನಡೆಯುತ್ತೇನೋ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ, ಆದರೆ ನೀವು ಅನ್ಕೊಂಡಿರೋ ರೀತಿ ಯಾವುದೂ ಬದಲಾಗಲ್ಲ. ಅದೇ ಲೇಟಾಗಿ ಬರೋ ರೀಪ್ಲೇ, ಇಂಟ್ರೆಸ್ಟ್ ಇಲ್ಲದೆ ಇರೋ ಅದೇ ಮೆಸೇಜಸ್, ನೀವು ಮಾಡೋ ಯಾವ ಪ್ಲ್ಯಾನು ವರ್ಕ್ ಆಗಲ್ಲ. ಅಂಡ್ ನಿಮಗೆ ನೀವೇ ಹೇಳ್ಕೊತಿರ್ತೀರ, ಮೇ ಬಿ ಇನ್ನೂ ಸ್ವಲ್ಪ ಹಾರ್ಡಾಗಿ ಟ್ರೈ ಮಾಡ್ಲಾ ಅಥವಾ ಇನ್ನೂ ಏನು ಮಾಡಲಿ ಅಂತ. ಆದರೆ ನಿಮ್ಗೊಂದು ವಿಷಯ ಹೇಳ ಬ್ರೋ, ನಿಜವಾಗ್ಲೂ ಮನಸಾರೆ ಪ್ರೀತಿ ಮಾಡೋ ಹುಡುಗಿನ ಯಾವತ್ತಾದರೂ ನೋಡಿದ್ದೀರಾ? ಅವಳು ಯಾವ ರೀತಿ ಇರ್ತಾಳೆ ಅನ್ನೋದನ್ನ ಗಮನಿಸಿದ್ದೀರಾ? ಅವಳು ಯಾವುದಕ್ಕೂ ಹಿಂದೆ ಮುಂದೆ ನೋಡಲ್ಲ, ಸಂಪೂರ್ಣವಾಗಿರ್ತಾಳೆ. ಅವನನ್ನ ಮೀಟ್ ಮಾಡೋಕೆ ಕಾರಣಗಳನ್ನ ಹುಡುಕ್ತಾಳೆ, ಅವನನ್ನ ಮುಟ್ಟೋಕೆ ನೆಪಗಳನ್ನ ಹುಡುಕ್ತಾಳೆ. ಅವನು ಮಾಡೋ ಜೋಕ್ಸ್ ಫನ್ನಿಯಾಗಿಲ್ಲ ಅಂದ್ರೂ ಕೂಡ ನಗ್ತಾಳೆ. ಅಂಡ್ ಫಸ್ಟ್ ಪ್ರಯಾರಿಟಿ ಅವನಿಗೇ ಕೊಡ್ತಾಳೆ. ಹಾಗಿದ್ರೆ ಅವಳು ನಿನಗೋಸ್ಕರ ಇದ್ಯಾವುದನ್ನೂ ಮಾಡ್ತಿಲ್ಲ ಅಂದ್ರೆ ಏನರ್ಥ? ನೀನವಳಿಗೆ ಬೇಡವಾಗಿರೋ ವ್ಯಕ್ತಿಯೇ ಅಂತ ಅರ್ಥ. ಅಂಡ್ ಒಂದು ಸತ್ಯ ಏನು ಅಂದ್ರೆ, ನೀವು ಅವಳ ಹಿಂದೆ ಬಿದ್ದಷ್ಟು ರೆಸ್ಪೆಕ್ಟ್ ಕಳ್ಕೊತೀರ. ಯಾಕಂದ್ರೆ ಈ ಅಟ್ರಾಕ್ಷನ್ ಅನ್ನೋ ಗೇಮಲ್ಲಿ ಹೆಚ್ಚು ಶ್ರಮಿಸೋದೆ ಒಂದು ಗುರಿನ ಸಾಧಿಸೋಕೆ fastest way. Point 1, women know what they want, you should too. ಯಾವಾಗ ಒಬ್ಳು ಹುಡುಗಿ, ಒಬ್ಬ ಹುಡುಗ ಅವನು ನನಗೆ ಬೇಕೇ ಬೇಕು ಅನ್ಕೋತಾಳೋ, ಅವನನ್ನ ಪಡ್ಕೊಳ್ಳೇಬೇಕು ಅನ್ಕೋತಾಳೋ, ಆಗ ಅವಳು ಯಾವುದಕ್ಕೂ ಹಿಂಜರಿಯಲ್ಲ. ನೀವು ಕೂಡ ಹಾಗೇ ಇರಬೇಕು. ಒಂದು ಸಲ ಹಿಸ್ಟ್ರಿ ನೋಡಿ, ಪ್ರಪಂಚನೇ ರೂಪಿಸಿರೋ ಯಾವುದೇ ಗಂಡಸು ಅಪ್ರೂವಲ್ಗೋಸ್ಕರ ಕಾಯ್ತಾ ಕೂತಿರ್ಲಿಲ್ಲ. ನಿಮಗೆ ನೆಪೋಲಿಯನ್ ಗೊತ್ತಲ್ಲ? ಗೊತ್ತಿದ್ರೆ ಅವನನ್ನೇ ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಅವನು 26ನೇ ವಯಸ್ಸಲ್ಲಿದ್ದಾಗ ಜನ ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. 26ನೇ ವಯಸ್ಸಲ್ಲಾಗ್ಲೇ ಒಂದು ಆರ್ಮಿನೇ ಲೀಡ್ ಮಾಡ್ತಿದ್ದ, ಇಡೀ ಇಟಲಿನೇ ವಶಪಡಿಸ್ಕೊಂಡಿದ್ದ, ಹಿಸ್ಟ್ರಿನೇ ಕ್ರಿಯೇಟ್ ಮಾಡ್ದ. ಅವನಿಗೆ ಒಂದು ವಿಷನ್ ಇತ್ತು, ಅದ್ರ ಹಿಂದೆ ಬಿದ್ದಿದ್ದ. And because he moved with purpose, ಜನ ಕೂಡ ಅವನನ್ನೇ ಫಾಲೋ ಮಾಡಿದ್ರು. ಹೆಣ್ಮಕ್ಳು ಕೂಡ ಹೀಗೇನೆ, ಅವರು ನಿಮ್ಮ ಥರ ತಮ್ಮ ಭಾವನೆಗಳ ಬಗ್ಗೆ ಅತಿಯಾಗಿ ಚಿಂತೆ ಮಾಡ್ತಾ ಟೈಮ್ ವೇಸ್ಟ್ ಮಾಡಲ್ಲ. ಒಂದು ವೇಳೆ ಅವಳು ನಿಮ್ಮನ್ನ ಇಷ್ಟಪಟ್ರೆ ಅವಳು ಕೊಡೋ ಸಿಗ್ನಲ್ಸ್ನ ಡಿಕೋಡ್ ಮಾಡೋದ್ರಲ್ಲೇ ಸಿಕ್ಕಾಕೋತಿರ್ಲಿಲ್ಲ. ಅವಳು ನಿಮ್ಮ ಹತ್ರ ಬರೋದಕ್ಕೆ ದಾರಿಗಳನ್ನ ಹುಡುಕ್ತಾಳೆ, ನಿಮ್ಮ ಜೊತೆ ಎಂಗೇಜ್ ಆಗ್ತಾಳೆ, ವಿಷಯಗಳನ್ನ ಸುಲಭ ಮಾಡ್ತಾಳೆ. ನೀವು ಕೂಡ ಅದನ್ನ ಫೀಲ್ ಮಾಡ್ತೀರ. ಆದ್ರೆ ಅವಳು ನನಗೆ ಕೊಟ್ಟಿರೋ ಜಾಗ ಯಾವುದು ಅಂತ ಪ್ರಶ್ನೆ ಮಾಡ್ತಾ ಕೂತಿದ್ರೆ ಅದನ್ನ ಸಿಂಪಲ್ಲಾಗಿ ಹೇಳ್ತೀನಿ ಕೇಳಿ ಬ್ರೋ.
ಈಗಾಗಲೇ ಅವಳು ನಿರ್ಧಾರ ಮಾಡಿಬಿಟ್ಟಿದ್ದಾಳೆ, ಅವಳ ಮೊದಲ ಆಯ್ಕೆ ನೀವಲ್ಲ, ನೀವು ಜಸ್ಟ್ ಬ್ಯಾಕಪ್ ಪ್ಲ್ಯಾನ್ ಅಷ್ಟೆ. ಆ್ಯಂಡ್ ಅವಳಿಗೆ ಒಂದೇ ಒಂದು ಮೆಸೇಜು ಮಾಡಲ್ವಲ್ಲ ಅಂತ ಹುಡುಗನನ್ನ ಮಾತ್ರ ಸೇಫ್ ಆಪ್ಷನ್ ಆಗಿ ಇಟ್ಕೊಂಡಿರ್ತಾಳೆ. ಅಂಡ್ ಆ ವ್ಯಕ್ತಿ ಇದಾನಲ್ಲ, ಅವನು ಯಾವುದೇ ಸ್ಟ್ರಾಟಜಿ ಮಾಡಲ್ಲ, ಅವಳು ಹಿಂದೆ ಬೀಳಲ್ಲ, ಜಸ್ಟ್ ಅವನ ಮೇಲೆ ಅವನು ಫೋಕಸ್ ಮಾಡ್ತಾ ಅವನ ಜೀವನ ಜೀವಿಸ್ತಾ ಇರ್ತಾನೆ. ಆ ಕಾರಣಕ್ಕೆ ಅವನೇ ಬೇಕು ಅನ್ಕೋತಾಳೆ. ಸೊ ಈಗ ಪ್ರಶ್ನೆ ಏನು ಅಂದರೆ, ಇನ್ನು ಮುಂದೇನು ನೀವು ಅವಳಿಗೋಸ್ಕರ ಕಾಯ್ತಾನೆ ಕೂತಿರ್ತೀರ ಅಥವಾ ತನಗೆ ಏನು ಬೇಕು ಏನು ಬೇಡ ಅನ್ನೋದನ್ನ ತಿಳ್ಕೊಂಡಿರೋ ವ್ಯಕ್ತಿಯಾಗಿ ಮುಂದುವರಿತೀರ? ಏನು ಮಾಡ್ತೀರಾ? Point number 2, stop investing in women who gives you nothing in return. ನನಗೊಬ್ಬ ಫ್ರೆಂಡ್ ಇದ್ದ, ಒಳ್ಳೆ ಹುಡುಗ. ಅವನಿಗೆ ಈ ಹುಡುಗಿರ್ ಮೇಲೆ ತುಂಬ ಹುಚ್ಚಿತ್ತು. ಪ್ರತಿದಿನ ಬೆಳಗ್ಗೆ ಫಸ್ಟ್ ಮೆಸೇಜ್ ಅವನೇ ಮಾಡ್ತಿದ್ದ. ಅವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಿದ್ದ, ಅವಳಿಗೆ ಸರ್ಪ್ರೈಸಸ್ ಕೊಡ್ತಿದ್ದ, ಗಿಫ್ಟ್ ಕೊಡ್ತಿದ್ದ. ಅವಳಿಗೆ ಇವನ ಅವಶ್ಯಕತೆ ಇದ್ದಾಗೆಲ್ಲ ಅವನು ಅವೈಲೇಬಲ್ ಇರ್ತಿದ್ದ. ಸೊ ಅವನಿಷ್ಟೆಲ್ಲ ಮಾಡಿದ್ದಕ್ಕೆ ಕೊನೆಗೆ ಅವಳು ಏನು ಮಾಡಿದ್ಲು ಅಂತ ಗೊತ್ತಾ? ಅವನು ಕೊಡೋ ಗಿಫ್ಟ್ಸ್ನೆಲ್ಲ ತಗೊಂಡ್ಲು, ಸ್ಮೈಲ್ ಬಿಸಾಕಿದ್ಲು. ಆಮೇಲೆ ನೆಕ್ಸ್ಟ್ ವೀಕೆ ಬೇರೆ ಯಾವನ್ ಜೊತೆನೋ ಸುತ್ತಾಡೋಕೆ ಶುರು ಮಾಡಿದ್ಲು. ನೋಡು ಬ್ರೋ, ಇಲ್ಲಿ ತುಂಬಾ ಜನ ಹುಡುಗರು ಮಾಡೋ ತಪ್ಪು ಇದೆ. ಅವ್ರು ಅನ್ಕೊಂಡಿರ್ತಾರೆ ಅವ್ರಿಗೆ ಬೇಕಾಗಿರೋದನ್ನೆಲ್ಲ ಕೊಟ್ರೆ, ಅವ್ರ ಜೊತೆ ನೈಸಾಗಿದ್ರೆ, ತಾಳ್ಮೆಯಿಂದ ಇದ್ರೆ ಅವಳಿಗೆ ನನ್ನ ವರ್ತ್ ಏನು ಅಂತ ಗೊತ್ತಾಗುತ್ತೆ ಅಂತ. ಆದ್ರೆ ಅದು ವರ್ಕ್ ಆಗೋದು ಆ ರೀತಿ ಅಲ್ಲ ಬ್ರೋ. ಅವಳಿಗೋಸ್ಕರ ಏನೂ ಮಾಡದೇ ಇರೋ ಹುಡುಗನ ಮೇಲೆ ಗೇಲಿ ಬೆಳೆಸ್ಕೋತಾಳೆ ಯಾಕೆ? ಮಧ್ಯರಾತ್ರಿಯಲ್ಲಿ ಅವಳೇ ಟೆಕ್ಸ್ಟ್ ಮಾಡ್ತಾಳೆ, ಅವನಿಗೋಸ್ಕರ ಅವಳೇ ಪ್ಲ್ಯಾನ್ಸ್ ಮಾಡ್ತಾಳೆ. ಯಾಕೆ ಗೊತ್ತಾ? ಯಾಕಂದ್ರೆ ಅಂಥ ಹುಡುಗರು ಅವರ ಟೈಮ್ನ ಅವಳಿಗೆ ಫ್ರೀಯಾಗಿ ಕೊಡಲ್ಲ, ಅವಳೇ ಅದನ್ನ ಸಂಪಾದನೆ ಮಾಡೋಕ್ ಬಿಡ್ತಾರೆ. ಮೀನ್ ವೈಲ್ ಯಾವ ಹುಡುಗ ಡೇ ಒನ್ನಿಂದ ಒಬ್ಳು ಹುಡುಗಿನ ರಾಣಿ ಥರ ಟ್ರೀಟ್ ಮಾಡ್ತಾನೋ ಅವನನ್ನೇ ignore ಮಾಡ್ತಾರೆ. ಯಾಕಂದ್ರೆ ಒಳ್ಳೆತನ, ದಯೆ ಕೆಟ್ಟದ್ದು ಅನ್ನೋ ಕಾರಣಕ್ಕಲ್ಲ, ಅವಳದನ್ನ ಪಡ್ಕೊಳ್ಳೋದಕ್ಕೆ ಯೋಗ್ಯಳ ಅಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಮುಂಚೆನೆ ಅದನ್ನೆಲ್ಲ ಅವಳಿಗೆ ಕೊಟ್ಟಿದ್ದಕ್ಕೆ. ಅಂಡ್ ಆಬ್ವಿಯಸ್ಲಿ ಬಿಟ್ಟಿ ಸಿಗೋ ವಸ್ತುಗೆ ಹೆಣ್ಮಕ್ಳು ರೆಸ್ಪೆಕ್ಟ್ ಕೊಡಲ್ಲ. ಅವಳು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಿಲ್ಲ ಅಂದಮೇಲೆ ಅವಳ ಮೇಲೆ ನೀವ್ಯಾಕೆ ಇನ್ವೆಸ್ಟ್ ಮಾಡಬೇಕು? ಈಗ ಅವಳಿಗೋಸ್ಕರ ತುಂಬಾನೇ ಅವೈಲೇಬಲ್ ಆಗಿದ್ರಿ, ಅವಳಿಗೆ ನಿಮ್ಮ ಮೇಲಿರೋ ಇಂಟ್ರೆಸ್ಟ್ ಜಾಸ್ತಿ ಆಯ್ತಾ? ಅವಳಿಗೋಸ್ಕರ ಕಾಯ್ತಾ ಕೂರೋದ್ರಿಂದ ಅವಳಿಗೆ ನಿಮ್ಮ ಮೇಲಿರೋ ಗೌರವ ಹೆಚ್ಚಾಯ್ತಾ? ನೆವರ್. ಯಾಕಂದ್ರೆ ರೆಸ್ಪೆಕ್ಟ್ ಮತ್ತೆ ಅಟ್ರಾಕ್ಷನ್ ಕೇವಲ ಎಫರ್ಟ್ ಹಾಕೋದ್ರಿಂದ ಬರಲ್ಲ, ನಿಮ್ಮ ವರ್ತೇನು ಅನ್ನೋದನ್ನ ನೀವೇ ತಿಳ್ಕೊಳ್ಳೋದ್ರಿಂದ ಬರುತ್ತೆ. ಅಂಡ್ ಯಾವ ವ್ಯಕ್ತಿ ತನ್ನ ಮೌಲ್ಯಗಳನ್ನ ತಿಳ್ಕೊಂಡಿರ್ತಾನೋ ಅವನಿಗೆ ರಿಟರ್ನ್ ಆಗಿ ಏನೂ ಕೊಡದೇ ಇರೋರ್ ಮೇಲೆ ವೇಸ್ಟ್ ಮಾಡಲ್ಲ. Point number 3, never try to earn her love.
ಇಲ್ಲಿ ಕೇಳು ಬ್ರೋ, ಅವಳ ಜೊತೆ ತುಂಬಾ ನೈಸ್ ಆಗಿರೋದ್ರಿಂದ, ಅವಳಿಗೋಸ್ಕರ ಕಾಯ್ತಾ ಕೂತ್ಕೊಳ್ಳೋದ್ರಿಂದ, ನಾನೇ ನಿನಗೆ ಬೆಸ್ಟ್ ಪಾರ್ಟ್ನರ್ ಅನ್ನೋದನ್ನ ಪ್ರೂವ್ ಮಾಡೋ ಮೂಲಕ ಅವಳು ನಿಮ್ಮನ್ನ ಪ್ರೀತಿ ಮಾಡೋ ರೀತಿ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ನಿಮ್ಮನ್ನ ನೀವೇ ಫೇಲ್ಯೂರ್ ಕಡೆ ಕರ್ಕೊಂಡು ಹೋಗ್ತಿದ್ದೀರಾ. ಲವ್ ವರ್ಕ್ ಆಗೋದು ಈ ರೀತಿ ಅಲ್ಲ ಬ್ರೋ. ಇದು ಪ್ರಯತ್ನಕ್ಕೆ ಸಿಗೋ ಪ್ರತಿಫಲ ಅಲ್ಲ. It's not a reward for effort. ಕಡಿಮೆ ಎಫರ್ಟ್ ಹಾಕೋ, ಯಾವಾಗ್ಲೋ ಒಂದ್ಸಲ ಮೆಸೇಜ್ ಮಾಡೋ, ಯಾವುದಕ್ಕೂ ಬಗ್ದೇ ಇರೋ ಹುಡುಗರನ್ನೇ ಹುಡುಗಿರು ಚೇಸ್ ಮಾಡೋದನ್ನ ಯಾವತ್ತಾದ್ರೂ ಗಮನಿಸಿದ್ದೀರಾ? ಅಟ್ the same time ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ತಯಾರಿರೋ, ಅವಳು ಹೇಳ್ದಾಗ ಕೇಳೋ ಹುಡುಗರನ್ನ ignore ಮಾಡೋದನ್ನ ಗಮನಿಸಿದ್ದೀರಾ? ಯಾಕೆ? ಯಾಕಂದ್ರೆ ಅಟ್ರಾಕ್ಷನ್ ಅನ್ನೋದು ಲಾಜಿಕಲ್ ಅಲ್ಲ. ಅವಳು ಯಾರ ಬಗ್ಗೆ ಅತಿಯಾಗಿ ಯೋಚನೆ ಮಾಡ್ತಿದ್ದಾಳೆ, ಫೋನಲ್ಲಿ ಯಾರ ಬಗ್ಗೆ ಚೆಕ್ ಮಾಡ್ತಿದ್ದಾಳೆ, ಯಾರನ್ನ ನೋಡ್ಬೇಕು ಅಂತ ಒದ್ದಾಡ್ತಿದ್ದಾಳೆ, ಅವನ ಬಗ್ಗೆ ಯೋಚನೆ ಮಾಡಿ. ಅವನು ಅವಳ ಮೇಲೆ ಪ್ರೆಷರ್ ಹಾಕ್ತಿದ್ದಾನ? ಇಲ್ಲ, ಅವನು ಅವನ ಜೀವನ ನಡೆಸೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ. ಅವಳ ಕಾಲ್ಗೋಸ್ಕರ ಕಾಯ್ತಾ ಕೂತಿಲ್ಲ, ಅವಳೇ ಪ್ರೈಸ್ ಅನ್ನೋ ರೀತಿ ನಡ್ಕೋತಿಲ್ಲ. ಯಾಕಂದ್ರೆ ಅವನ ಪ್ರೈಸ್ ಅವನೇ ಅನ್ನೋದು ಅವನಿಗೆ ಗೊತ್ತಿದೆ. ಅದೇ ಮೈಂಡ್ ಸೆಟ್ ನಿಮಗೂ ಕೂಡ ಇರಬೇಕು. ತನಗೆ ತಾನೇ ಗೌರವ ಕೊಡೋವಂಥವ್ರನ್ನ ಮಾತ್ರ ಹೆಣ್ಮಕ್ಳು ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಒಂದು ವೇಳೆ ನೀವು ಅವಳನ್ನ ಸಿಂಹಾಸನದ ಮೇಲೆ ಕೂರಿಸಿದ್ರೆ, ಅವಳನ್ನೇ ನಿಮ್ಮ ಸೆಂಟರ್ ಆಫ್ the world ಮಾಡ್ಕೊಂಡ್ರೆ, ಅವಳ ದೃಷ್ಟಿಲಿ ಕಡಿಮೆ ವ್ಯಾಲ್ಯೂ ಇರೋ ವ್ಯಕ್ತಿ ಥರ ಕಾಣಿಸ್ತೀರ. And she doesn't want to be your purpose, she want to be part of something bigger. ಒಂದು ವೇಳೆ ನಿಮಗೆ ಯಾವುದೇ ಗೋಲ್ಸ್ ಇಲ್ಲ ಅಂದರೆ, ಡೈರೆಕ್ಷನ್ ಇಲ್ಲ ಅಂದರೆ, ಯಾವುದೇ ಮಿಷನ್ ಇಲ್ಲ ಅಂದರೆ, ಅವಳು ನಿಮಗೆ ಗೌರವ ಕೊಡಲ್ಲ. ಆ್ಯಂಡ್ ಒಂದು ಸಲ ಗೌರವ ಅನ್ನೋದು ಹೊರಟೋಯ್ತು ಅಂದರೆ ಅಟ್ರಾಕ್ಷನ್ ಕೂಡ ಮಾಯ ಆಗುತ್ತೆ. Point number 4, if she is hesitating, she is already decided. ಕೇಳು ಬ್ರೋ, ಒಬ್ಳು ಹುಡುಗಿಗೆ ನಿಮ್ಮ ಬಗ್ಗೆ ಖಚಿತತೆ ಇಲ್ಲ ಅಂದರೆ ಅವಳಿಗೆ ನಿಜವಾಗ್ಲೂ ಖಚಿತತೆ ಇಲ್ಲ ಅಂತಲ್ಲ, ಅವಳಿಗಾಗ್ಲೇ ನಿರ್ಧಾರ ಮಾಡಿದಾಳೆ. ಅವಳು ಬೆಟರ್ ಆಗಿರೋರನ್ನ ಹುಡುಕ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಸೈಡಲ್ಲಿರ್ಲಿ ಬಿಡು ಅಂತ ಇಟ್ಟಿರ್ತಾಳೆ ನಿಮ್ಮನ್ನ. ಈ ಕಟು ಸತ್ಯನ ತುಂಬಾ ಜನ ಹುಡುಗರ ಕೈಯಲ್ಲಿ ಒಪ್ಕೊಳ್ಳೋದಕ್ಕಾಗಲ್ಲ. ಇದ್ರ ಬಗ್ಗೆ ಯೋಚನೆ ಮಾಡಿ. ಅವಳು ತುಂಬಾ ತಲೆ ಕೆಡಿಸ್ಕೊಂಡಿರೋ ಹುಡುಗನಿಗೋಸ್ಕರ ಯಾವುದ್ರಲ್ಲಾದ್ರೂ ಹಿಂಜರಿಯೋದನ್ನ ನೋಡಿದೀರಾ? ಇಲ್ಲ. ಅವನೇ ಬೇಕು ಅಂತ ಡಿಸೈಡ್ ಮಾಡಿದಾಗ ಅವನ ಜೊತೆಲಿರೋದಕ್ಕೆ ದಾರಿ ಹುಡುಕ್ತಾಳೆ, ಅವನಿಗೋಸ್ಕರ ಪ್ಲ್ಯಾನ್ಸ್ನ ಕ್ಯಾನ್ಸಲ್ ಮಾಡ್ತಾಳೆ, ಅವಳೇ ಮೊದಲು ಮೆಸೇಜ್ ಮಾಡ್ತಾಳೆ, ಅವಳದನ್ನ ಸ್ಪಷ್ಟಪಡಿಸ್ತಾಳೆ. ಆದ್ರೆ ನಿನ್ ವಿಚಾರಕ್ಕೆ ಬಂದ್ರೆ ಅವಳು ಬ್ಯುಸಿ ಬ್ರೋ, ಅವಳು ರೆಡಿ ಇದ್ದಾಳೆ, ಆದ್ರೆ ನಿನಗೋಸ್ಕರ ಅಲ್ಲ. ಬ್ರೋ, ನೀನು ಒಬ್ಬ ರಾಜನ್ ಥರ ಯೋಚನೆ ಮಾಡಬೇಕು. ಯಾರಾದ್ರೂ ಬಂದು ನನ್ನ ಆಯ್ಕೆ ಮಾಡ್ತಾರೇನೋ ಅಂತ ಕಾಯ್ತಾ ಕೂತ್ಕೊಂಡು ಆಮೇಲೆ ಅವನ್ ಸಿಂಹಾಸನದ ಮೇಲೆ ಕೂತ್ಕೋತಾನ? ಇಲ್ಲ. ಒಂದು ವೇಳೆ ಅವಳು ಕಾರಣಗಳನ್ನ ಕೊಡ್ತಿದ್ರೆ, ಕೋಪ ಮಾಡ್ಕೋತಿದ್ರೆ ಅವಳನ್ನ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಮಾಡಬೇಡಿ. ಅದೇ ನಿಮ್ಮ ವೀಕ್ನೆಸ್ ಆಗುತ್ತೆ. ಅದ್ರ ಬದಲಾಗಿ ಅವರಿಂದ ದೂರ ಹೋಗ್ಬಿಡಿ. No argument, no chasing, just leave.
ಯಾಕಂದ್ರೆ ಒಬ್ಬ ಸರಿಯಾದ ಹೆಣ್ಣು ನಿಮ್ಗೋಸ್ಕರ ಯಾವತ್ತೂ ಹಿಂಜರಿಯಲ್ಲ. ಅವಳಿಗೆ ನಿಮ್ಮ ಅವಶ್ಯಕತೆ ಇದೆ ಅನ್ನೋದನ್ನ ಗೊತ್ತು ಮಾಡ್ತಾಳೆ. ಅಂಡ್ ಯಾವಾಗ ಯೋಗ್ಯತೆ ಇಲ್ಲದೆ ಇರೋರಿಗೋಸ್ಕರ ಟೈಮ್ ವೇಸ್ಟ್ ಮಾಡೋದನ್ನ ನಿಲ್ಲಿಸ್ತೀರೋ, ಆಗ ಯೋಗ್ಯತೆ ಇರೋರು ನಿಮ್ಮ ಜೀವನದಲ್ಲಿ ಕಾಲಿಡೋಕೆ ಜಾಗ ಮಾಡ್ಕೊಡ್ತೀರ. Point number 5, you set the standard for how women treat you. Bro, ಹೆಣ್ಮಕ್ಳು ನೀವು ಅವರಿಗೆ ಯಾವ ರೀತಿ ಅವಕಾಶ ಕೊಡ್ತೀರೋ ಅವರು ನಿಮ್ಮನ್ನ ಅದೇ ರೀತಿ ನಡೆಸ್ಕೋತಾರೆ. ಲಾಸ್ಟ್ ಮಿನಿಟಲ್ಲಿ ಮಾಡೋ ಇನ್ವೈಟ್, ignore ಮಾಡೋ ಮೆಸೇಜಸ್, ಅರೆ ಮನಸ್ಸಿನ ಪ್ರಯತ್ನಗಳು, ಇದೆಲ್ಲದಕ್ಕೂ ನೀವು ಓಕೆ ಅಂದರೆ ನಿಮಗೆ ಸಿಗೋದು ಕೂಡ ಅಷ್ಟೆ. ಅಂಡ್ ಅದು ಅವಳ ತಪ್ಪಲ್ಲ, ನಿಮ್ಮದು. ಆದರೆ ನೀವೊಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡ್ಕೊಳ್ಳೋ ಕ್ಷಣ ಪ್ರತಿಯೊಂದು ಬದಲಾಗುತ್ತೆ. ಅವಳ ಒರಟುತನನ ಸಹಿಸ್ಕೊಳ್ಳೋದನ್ನ ನಿಲ್ಲಿಸ್ತೀರ, ಅವಳ ಕೆಟ್ಟ ನಡವಳಿಕೆಗಳಿಗೆ ನೆಪ ಹೇಳೋದನ್ನ ನಿಲ್ಲಿಸ್ತೀರ, ನಿಮ್ಮ ಬಗ್ಗೆ ಕೇರ್ ಮಾಡದೇ ಇರೋರಿಗೋಸ್ಕರ ಕಾಯ್ತಾ ಕೂರೋದನ್ನ ಕೂಡ. ಅಂಡ್ ಯಾವಾಗ ನೀವು ಇದನ್ನೆಲ್ಲ ಮಾಡ್ತೀರೋ, ಸಮಥಿಂಗ್ ಇಂಟ್ರೆಸ್ಟಿಂಗ್ ಹ್ಯಾಪನ್ಸ್. ನಿಮಗೆ ನಿಜವಾಗ್ಲೂ ರೆಸ್ಪೆಕ್ಟ್ ಕೊಡೋರು ನಿಮ್ಮ ಕಡೆ ಅಟ್ರಾಕ್ಟ್ ಆಗ್ತಾರೆ. ಹೆಣ್ಮಕ್ಳು ಚೇಸ್ ಮಾಡೋ ಹುಡುಗರು ಹಿಂದೆ ಬೆಂಡಾಗೋ ಅಂಥವ್ರಲ್ಲ, ಅವಳಿಂದ ಎಫರ್ಟ್ನ ಎಕ್ಸ್ಪೆಕ್ಟ್ ಮಾಡೋರು. ನೀವು ಕೂಡ ಅದೇ ವ್ಯಕ್ತಿಯಾಗಬೇಕು. ಕಾಯೋದನ್ನ ನಿಲ್ಲಿಸಿ, ಅವಳ ಬೆನ್ನಟ್ಟೋದನ್ನ ನಿಲ್ಲಿಸಿ, ಯಾವತ್ತೋ ಒಂದಿನ ನನ್ನ ಬೆಲೆ ಅವಳಿಗೆ ಗೊತ್ತಾಗುತ್ತೆ ಅಂತ ಹೋಪ್ ಇಟ್ಕೊಳ್ಳೋದನ್ನ ಮೊದಲು ನಿಲ್ಲಿಸಿ. ಒಂದು ಅವಳಿಗೆ ಇವತ್ತೇ ಅರ್ಥ ಆಗ್ಬೋದು, ಇಲ್ಲ ಯಾವತ್ತಿಗೂ ಅರ್ಥ ಆಗದೇನೂ ಇರ್ಬೋದು. ಅಂಡ್ ಟ್ರಸ್ಟ್ ಮೀ, ನೀವು ಯಾವಾಗ ಹುಡುಗಿರ್ ಹಿಂದೆ ಹೋಗೋದನ್ನ ನಿಲ್ಲಿಸ್ತೀರೋ ಆಗ ಸರಿಯಾದ ಹುಡುಗಿ ನಿಮ್ಮ ಹಿಂದೆ ಬರ್ತಾಳೆ. ಸೊ ಇವತ್ತಿಂದ ನಿಮ್ಮ ಬೆಲೆ ಗೊತ್ತಿಲ್ಲದೆ ಇರೋರ್ ಮೇಲೆ ಟೈಮ್ ವೇಸ್ಟ್ ಮಾಡೋದನ್ನ ನಿಲ್ಲಿಸ್ತೀರ. ನನ್ನ ಇಷ್ಟಪಡುವಂತ ಯಾರಿಗೋ ಕನ್ವಿನ್ಸ್ ಮಾಡೋದನ್ನ ಕೂಡ ನಿಲ್ಲಿಸ್ತೀರ. ಯಾರಿಗೋ ಆಪ್ಷನ್ ಆಗಿರೋದನ್ನ ನಿಲ್ಲಿಸ್ತೀರ. ಒಂದು ವೇಳೆ ಅವಳು ಯಾವುದೇ ಎಫರ್ಟ್ಸ್ ಹಾಕ್ತಿಲ್ಲ ಅಂದ್ರೆ, ಕಾರಣಗಳನ್ನ ಕೊಡ್ತಿದ್ರೆ, ನಿಮ್ಮ ಇಂಟ್ರೆಸ್ಟ್ನೇ ಪ್ರಶ್ನೆ ಮಾಡೋ ರೀತಿ ಮಾಡ್ತಿದ್ರೆ ಅಲ್ಲಿಂದ ಹೊರಟುಬಿಡಿ. Without discussion, without explanation, just go. ಒಬ್ಬ ರಿಯಲ್ ಮ್ಯಾನ್ ಯಾರ ಮುಂದೆನೂ ಭಿಕ್ಷೆ ಬೇಡಲ್ಲ, ಯಾರಿಗೋಸ್ಕರನೂ ಕಾಯ್ತಾ ಕೂರಲ್ಲ, ಮುಂದೆ ಹೋಗ್ತಾ ಇರ್ತಾನೆ. ಅಂಡ್ ಒಬ್ಬ ಸರಿಯಾದ ಹೆಣ್ಣು ಅವನ ಹಿಂದೆ ಫಾಲೋ ಮಾಡ್ತಾಳೆ. ಅಂಡ್ ನಿಮ್ಮನ್ನ ಯಾರೂ ಕೂಡ ಫಾಲೋ ಮಾಡಲಿಲ್ಲ ಅಂದ್ರೆ ಅದು ಕೂಡ ಒಳ್ಳೇದೆ. ಯಾಕಂದ್ರೆ ಒಬ್ಬಂಟಿಯಾಗಿ ನಡೆಯೋ ವ್ಯಕ್ತಿ ಯಾರ ಕಾಲ್ ಕೆಳಗೋ ಬಿದ್ದು ಸಾಯೋರಿಗಿಂತ ಯಾವಾಗ್ಲೂ ಮುಂದೆ ಇರ್ತಾನೆ. So from now, make your next move count.